Akashvani Hassan. SDM ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಅಷ್ಟಾಂಗ ಯೋಗ ಇದರಲ್ಲಿ ಪ್ರತ್ಯಾಹಾರ ಮತ್ತು ಧಾರಣ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ಗುರುಬಸವರಾಜ್ ಯಲಗಚ್ಚಿನ್ ಅವರಿಂದ ಮಾಹಿತಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಅಷ್ಟಾಂಗ ಯೋಗದ ಭಾಗವಾಗಿರ್ತಕ್ಕಂತಹ ಪ್ರತ್ಯಾಹಾರ ಮತ್ತೆ ಧಾರಣದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇರ್ತಕ್ಕಂಥವರು ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪ್ರತ್ಯಾಹಾರ ಅಂತ ಅಂದ್ರೆ ಏನು, ಇದರ ಮಹತ್ವ ಏನು?
ಯೋಗ ಸಾಧನೆಯಲ್ಲಿ ಅಷ್ಟಾಂಗ ಯೋಗದ 8 ಮೆಟ್ಟಿಲುಗಳು ಅಂತ ನಾವು ಹೇಳ್ಬೋದು. ಯಮ, ನಿಯಮ, ಆಸನ, ಪ್ರಾಣಾಯಾಮಗಳು ಬಹಿರಂಗ ಯೋಗ ಅಂತ ನಾವು ಕರಿತೀವಿ. ಕಾರಣ ಇಷ್ಟೇ, ಈ ಯಮ, ನಿಯಮ, ಆಸನ, ಪ್ರಾಣಾಯಾಮಗಳ ಅಭ್ಯಾಸ ಮಾಡುವಾಗ ನಮಗೆ ಆ ಅಭ್ಯಾಸಗಳು ಕಣ್ಣಿಗೆ ಗೋಚರ ಆಗ್ತವೆ. ಅದೇ ನಾವು ಧಾರಣ, ಧ್ಯಾನ, ಸಮಾಧಿ ಈ ಮೂರನ್ನ ಅಂತರಂಗ ಯೋಗ ಅಂತ ಕರಿತೀವಿ. ಯಾಕಂದ್ರೆ ಧಾರಣ, ಧ್ಯಾನ, ಸಮಾಧಿ ಅನ್ನುವಂಥದ್ದು ಆಂತರಿಕ ಸಾಧನೆ. ಈ ಬಹಿರಂಗ ಯೋಗ ಮತ್ತು ಅಂತರಂಗ ಯೋಗ ಇವೆರಡನ್ನ ಹೊಂದಿಕೊಂಡಂತೆ ಕೊಂಡಿಯಾಗಿ, ಒಂದು ಸೇತುವಾಗಿ, ಒಂದು ಬ್ರಿಡ್ಜ್ ಆಗಿ ಇರುವಂಥದ್ದೇ ಪ್ರತ್ಯಾಹಾರ. ಹಾಗಾದ್ರೆ ಪ್ರತ್ಯಾಹಾರ ಎನ್ನುವ ಶಬ್ದ ಮತ್ತು ಅದರ ಅರ್ಥ ಏನು ಅಂತ ನೋಡೋದಾದ್ರೆ, ಪ್ರತಿ ಮತ್ತು ಆಹಾರ. ಪ್ರತಿ ಅಂದರೆ ವಿರುದ್ಧವಾಗಿ ಅಥವಾ ಅದರಿಂದ ದೂರ ಅಂತ ನಾವು ತಿಳ್ಕೊಳ್ಬೇಕು. ಆಹಾರ ಅಂದ್ರೆ ವಿಷಯ ವಸ್ತು ಅಥವಾ ಆಸಕ್ತಿ ಇರುವ ವಸ್ತು ಅಥವಾ ವಿಷಯ ಅಂತ ನಾವು ತಿಳ್ಕೊಳ್ಬೇಕು. ಈ ಪ್ರತ್ಯಾಹಾರ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳನ್ನ ತಮ್ಮ ವಸ್ತು ವಿಷಯಗಳ ಮೇಲಿರುವ ಆಸಕ್ತಿಯನ್ನ ನಿಧಾನವಾಗಿ ನಮ್ಮ ಅಂತರಂಗದ ಕಡೆಗೆ ಕರೆದುಕೊಂಡು ಹೋಗುವಂತಹ ಒಂದು ವಿಧಾನ. ನಮ್ಮ ಇಂದ್ರಿಯಗಳನ್ನ ವಶಕ್ಕೆ ತೆಗೆದುಕೊಳ್ಬೇಕು, ಹತೋಟಿಗೆ ಅಥವಾ ನಿಯಂತ್ರಣಕ್ಕೆ ತೆಗೆದುಕೊಳ್ಬೇಕು ಅಂತ ನಮ್ಮ ಆಲೋಚನೆಗಳನ್ನ ನಮ್ಮ ಆತ್ಮದೆಡೆಗೆ, ಮನಸ್ಸಿನೆಡೆಗೆ, ಅಂತರಂಗದ ಕಡೆ ಸೆಳೆಯುವ ಅಭ್ಯಾಸವೇ ಈ ಪ್ರತ್ಯಾಹಾರ.
ಈ ಪ್ರತ್ಯಾಹಾರದ ಅಭ್ಯಾಸದ ಬಗೆ ಹೇಗೆ?
ಹೆಸರೇ ಹೇಳುವಂತೆ ಗೋರಕ್ಷನಾಥ ಸಂಹಿತೆ ಎನ್ನುವಂತಹ ಪುಸ್ತಕದಲ್ಲಿ ಬಹಳ ಉತ್ತಮವಾಗಿ ಇದರ ಬಗ್ಗೆ ಹೇಳಿದ್ದಾರೆ. ಆಮೆ ಹೇಗೆ ಅದು ತನ್ನ ಕಾಲುಗಳನ್ನು, ತನ್ನ ತಲೆಯ ಭಾಗವನ್ನು ಹೇಗೆ ಚಿಪ್ಪಿನೊಳಗೆ ಹುದುಗಿಕೊಂಡು ಒಳಗಡೆನೆ ಅದು ಇರುತ್ತೋ, ಅದೇ ರೀತಿ ನಮ್ಮ ಇಂದ್ರಿಯಗಳು ಹೊರ ಪ್ರಪಂಚದ ತನ್ನ ವಿಷಯ ವಸ್ತುಗಳೊಡನೆ ವ್ಯವಹರಿಸದೆ ನಮ್ಮ ಆತ್ಮನ ಕಡೆಗೆ ಅಥವಾ ನಮ್ಮ ಅಂತರಂಗದ ಮನಸ್ಸಿನ ಕಡೆಗೆ ಅವುಗಳ ಗಮನ ಇರಬೇಕು. ಆಮೆಯ ಹಾಗೆ ಅಂತರ್ಮುಖಿಯಾಗಿರಬೇಕು. ಅದುವೇ ಪ್ರತ್ಯಾಹಾರದ ಅಭ್ಯಾಸ ಅಂತ ಹೇಳಿದ್ದಾರೆ. ಹಾಗೇನೆ ಇನ್ನೊಂದು ನಾವು ಷಟ್ಕರ್ಮಗಳು ಅಂತ ಹೇಳ್ತೀವಿ. ಆ ಷಟ್ಕರ್ಮಗಳಲ್ಲಿ ನಾವು ಕಾಣುವಂಥ ಒಂದು ಅಭ್ಯಾಸ ತ್ರಾಟಕ ಅಂತ. ಇಲ್ಲಿ ನಾವು ಒಂದು ತದೇಕ ಚಿತ್ತದಿಂದ ಒಂದು ಜ್ಯೋತಿಯನ್ನು ಒಂದು ವಸ್ತುವನ್ನು ತುಂಬ ತೀಕ್ಷ್ಣವಾಗಿ ನೋಡುವಂಥದ್ದು. ಆ ಮೂಲಕವೂ ಕೂಡ ಕಣ್ಣಿನ ನಮ್ಮ ಚಂಚಲತೆಯನ್ನು ಹೋಗಲಾಡಿಸಬಹುದು, ತನ್ಮೂಲಕ ಮನಸ್ಸಿನ ಏಕಾಗ್ರತೆಯನ್ನು ನಾವು ಹೊಂದಬಹುದಾಗಿದೆ. ಪ್ರತ್ಯಾಹಾರದ ಸಾಧನೆಯ ಒಂದು ಅಭ್ಯಾಸ ಅಂದರೆ ಅಜಪ ಜಪ ಅಂತ ಹೇಳ್ತೀವಿ. ಅಜಪ ಜಪ ಅಂದರೆ ಮಾನಸಿಕವಾಗಿ ನೀವು ನಾಮಸ್ಮರಣೆಯನ್ನು ಮಾಡುವಂಥದ್ದು, ಒಂದು ಮಂತ್ರವನ್ನು ಜಪಿಸುವಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಬಾಯಿ ಬಿಟ್ಟು ಜಪಿಸೋದಿಲ್ಲ. ಉದಾಹರಣೆಗೆ ಅದು ದೇವರ ನಾಮ ಆಗಿರ್ಬೋದು, ಯಾವುದೋ ಒಂದು ಮಂತ್ರೋಚ್ಚಾರ ಆಗಿರ್ಬೋದು. ಮಾನಸಿಕವಾಗಿ ನಾವು ಜಪಗಳನ್ನು ಹೇಳ್ಕೊಳ್ಳೋದ್ರ ಮೂಲಕ ನಾವು ಇಂದ್ರಿಯಗಳ ಚಂಚಲತೆಯನ್ನು ದೂರ ಮಾಡಿ ಆಂತರಂಗಿಕವಾಗಿ ನಮ್ಮ ಗಮನವನ್ನು ನಿಧಾನವಾಗಿ ಹರಿಸಬಹುದಾಗಿದೆ.
ಇದಿಷ್ಟು ಪ್ರತ್ಯಾಹಾರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು. ಇನ್ನು ಧಾರಣ ಅಂತ ಅಂದ್ರೆ ಏನು, ಇದರ ವಿಶೇಷತೆ ಏನು?
ಧಾರಣ ಧ್ಯಾನ ಸಮಾಧಿಗಳು ಅಷ್ಟಾಂಗ ಯೋಗದ ಕೊನೆಯ ಮೂರು ಮೆಟ್ಟಿಲುಗಳು ಅಥವಾ ಅಂಶಗಳು ಅಂತ ನಾವೇನು ಕರಿತೀವಿ. ಈ ಧಾರಣ ಧ್ಯಾನ ಸಮಾಧಿಯನ್ನು ನಾವು ಅಂತರಂಗ ಯೋಗ ಅಂತ ಕರಿತೀವಿ, ಅದನ್ನು ಸಂಯಮ ಅಂತ ಕರಿತೀವಿ. ಅಂತರಂಗ ಯೋಗ ಅಂದರೆ ನಾನು ಮೊದಲೇ ಹೇಳಿದಂತೆ ಇವು ನಮ್ಮ ಅಂತರಂಗದಲ್ಲೇ ಅಭ್ಯಾಸ ಮಾಡುವಂಥದ್ದು, ನೋಡುಗರಿಗೆ ಇದು ಕಾಣಿಸದೇ ಇರುವಂಥದ್ದು. ಧಾರಣ ಧ್ಯಾನ ಸಮಾಧಿಯ ಅಂತರಂಗ ಯೋಗದ ಮೊದಲ ಮೆಟ್ಟಿಲೇ ಈ ಧಾರಣ. ಧಾರಣ ಅಂದರೆ ಏಕಾಗ್ರತೆ, ಫೋಕಸ್ ಅಥವಾ ಕಾನ್ಸಂಟ್ರೇಷನ್. ಯಾವುದೇ ಒಂದು ನಿರ್ದಿಷ್ಟವಾದ ವಸ್ತು ಅಥವಾ ವಿಷಯದ ಮೇಲೆ ನಾವು ನಿಧಾನವಾಗಿ ನಮ್ಮ ಗಮನವನ್ನು ಕೇಂದ್ರೀಕರಿಸ್ತಾ ಹೋಗೋದೇ, ಆ ಏಕಾಗ್ರತೆಯನ್ನು ಸಾಧಿಸ್ತಾ ಹೋಗೋದೇ ಪ್ರತ್ಯಾಹಾರದ ನಂತರದ ಧಾರಣದ ಅಭ್ಯಾಸ ಅಂತ ಹೇಳ್ಬೋದು. ನಮಗನ್ಸ್ಬೋದಲ್ಲಿ ಪ್ರತ್ಯಾಹಾರಕ್ಕೂ ಧಾರಣಕ್ಕೂ ಏನು ವ್ಯತ್ಯಾಸ ಅಂದರೆ, ಪ್ರತ್ಯಾಹಾರದಲ್ಲಿ ನಾವು ಮನಸ್ಸನ್ನು ಮಾಡ್ತೀವಿ, ಅಭ್ಯಾಸವನ್ನು ಶುರು ಮಾಡ್ತೀವಿ. ಆ ಪ್ರತ್ಯಾಹಾರದ ಅಭ್ಯಾಸ ಮುಂದುವರೆದಾಗ ಅಲ್ಲಿ ಉಂಟಾಗುವ ಫಲಿತಾಂಶವೇ ಧಾರಣ ಅಥವಾ ಏಕಾಗ್ರತೆ. ಅದನ್ನೇ ಈ ಧಾರಣ ಅಂತ ನಾವು ಕರಿತೀವಿ. ಇಲ್ಲಿ ಧಾರಣ ಅಂದರೆ ಧರಿಸುವುದು ಅಂತ ನಾವು ಅರ್ಥೈಸ್ಕೊಳ್ಬೋದು. ಅಂದರೆ ಯಾವುದೇ ಒಂದು ವಸ್ತು ವಿಷಯವನ್ನೇ ನಾವು ಕೇಂದ್ರೀಕರಿಸಿ ಅದನ್ನೇ ನಮ್ಮ ಮನಸ್ಸಿನಲ್ಲಿ ಧರಿಸುವುದು, ನಮ್ಮ ಮನಸ್ಸಿಗೆ ತುಂಬಿಕೊಳ್ಳುವುದು, ತನ್ಮೂಲಕ ಏಕಾಗ್ರತೆಯನ್ನು ಸಾಧಿಸೋದು, ತನ್ಮೂಲಕ ನಮ್ಮ ಮನಸ್ಸಿನ ಇಂದ್ರಿಯಗಳ ಬುದ್ಧಿಯ ಚಂಚಲತೆಯನ್ನು ದೂರ ಮಾಡಿಕೊಳ್ಳುವಂತಹ ಒಂದು ಏಕಾಗ್ರತೆಯ ಅಭ್ಯಾಸವೇ ಈ ಧಾರಣ ಅಂತ ನಾವು ಹೇಳ್ಬೋದು.
ಈ ಧಾರಣದ ಸಾಧನೆ ಹೇಗೆ ಮಾಡಬಹುದು?
ಈ ಧಾರಣದಲ್ಲಿ ಏಕಾಗ್ರತೆಯೇ ಮುಖ್ಯ ಅಂತ ನಾವು ಅರ್ಥ ಮಾಡಿಕೊಂಡ್ವಿ. ಪ್ರತ್ಯಾಹಾರದಲ್ಲಿ ನಾವು ನೋಡಿದಾಗ ನಿಧಾನವಾಗಿ ಧಾರಣದ ಕಡೆ ಹೋದಾಗ ನಾವು ಆಲಂಬನ ಅಥವಾ ಧ್ಯೇಯ ಎನ್ನುವ ಎರಡು ಅಂಶಗಳನ್ನು ನೋಡ್ತೀವಿ. ಆಲಂಬನ ಅಥವಾ ಧ್ಯೇಯ ಅಂದರೆ ಧಾರಣದಲ್ಲಿ ನಾವು ಫೋಕಸ್ ಮಾಡಬೇಕಾದ ಅಂಶಗಳು. ಆದರೆ ಬಾಹ್ಯ ಪ್ರಪಂಚದಲ್ಲಿ ನೋಡೋದಾದರೆ ಸೂರ್ಯಚಂದ್ರನ ನಕ್ಷತ್ರ ಮೂರ್ತಿಗಳನ್ನು, ಜ್ಯೋತಿಗಳನ್ನು ನೋಡಿದರೆ ಆಭ್ಯಂತರ ಧಾರಣದಲ್ಲಿ ನಾವು ನಮ್ಮ ದೇಹದ ಭಾಗಗಳಾದ ನಾಭಿ, ಹೃದಯ, ನಮ್ಮದೇ ಉಸಿರು ಮತ್ತು ಹುಬ್ಬಿನ ಮಧ್ಯಭಾಗವಾದ ಭ್ರೂಮಧ್ಯವನ್ನು ಗಮನಿಸ್ತಾ ಏಕಾಗ್ರತೆಯನ್ನು ಸಾಧಿಸಬಹುದು. ನಿರ್ದಿಷ್ಟ ವಸ್ತುಗಳನ್ನು ಗಮನಿಸ್ತಾ ಗಮನಿಸ್ತಾ ನಿಧಾನವಾಗಿ ಪಂಚಜ್ಞಾನೇಂದ್ರಿಯಗಳ ಗಮನವನ್ನು ನಮ್ಮ ಅಂತರಂಗದೆಡೆ ಕೊಂಡೊಯ್ಯೋದಕ್ಕೆ ಬಹಳ ಉತ್ತಮವಾದ ಪ್ರಯತ್ನವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈ ಪ್ರತ್ಯಾಹಾರ ಮತ್ತು ಧಾರಣಗಳು ಹೇಗೆ ಯೋಗ ಸಾಧಕರಿಗೆ ಮತ್ತು ಇತರರಿಗೆ ಪ್ರಮುಖ ಅಂತ ಹೇಳಿ ಅನ್ಸುತ್ತೆ?
ಈ ಪ್ರತ್ಯಾಹಾರ ಧಾರಣ ಧ್ಯಾನ ಮತ್ತು ಸಮಾಧಿಯ ಆಂತರಂಗಿಕ ಸಾಧನೆಗೆ ಮೆಟ್ಟಿಲುಗಳಾಗಿವೆ. ಹಾಗಾಗಿ ಯಾರು ಧ್ಯಾನದ ಸಾಧನೆಯನ್ನ, ಸಮಾಧಿಯ ಆನಂದವನ್ನು ಅನುಭವಿಸಬೇಕು ಅಂತ ಇರ್ತಾರೋ ಅವರಿಗೆ ಧಾರಣ ಮತ್ತು ಪ್ರತ್ಯಾಹಾರಗಳು ಮೆಟ್ಟಿಲುಗಳು. ವಿದ್ಯಾರ್ಥಿಗಳಿಗೆ ಮತ್ತು ಯಾರಿಗೆ ಮಾನಸಿಕ ಚಂಚಲತೆ ಇದೆ, ಏಕಾಗ್ರತೆಯ ಕೊರತೆ ಇದೆ, ಮಾನಸಿಕ ಒತ್ತಡ ಇದೆ, ಅವರು ಏನೂ ಇಲ್ಲ, ಬರೀ ಕಣ್ಣನ್ನು ಮುಚ್ಚಿ ಕಣ್ಣಿನಿಂದ ಆ ರೂಪದಿಂದ ವಿಮುಖರಾದರೆ ಸಾಕು, ಒಂದು ರೀತಿಯ ಆತ್ಮವಿಶ್ವಾಸ, ಒಂದು ಏಕಾಗ್ರತೆ ಉಂಟಾಗುತ್ತೆ. ಮತ್ತು ಒಂದು ವಿಷಯವನ್ನು, ಒಂದು ವಸ್ತುವನ್ನು ನಾನು ಹೇಳಿದಂತೆ ಗಮನಿಸ್ತಾ ಹೋದರೆ ಚಂಚಲತೆ ದೂರವಾಗುತ್ತೆ. ಹೀಗೆ ಧ್ಯಾನಕ್ಕೂ ಧಾರಣ ಮತ್ತು ಪ್ರತ್ಯಾಹಾರಗಳು ಮೆಟ್ಟಿಲುಗಳು. ಹಾಗೂ ಮಾನಸಿಕ ಒತ್ತಡ, ಏಕಾಗ್ರತೆ ಕೊರತೆ ಇರೋ ವಿದ್ಯಾರ್ಥಿಗಳು, ಅನೇಕ ವೃತ್ತಿ ಬಾಂಧವರಿಗೂ ಕೂಡ ಪ್ರತ್ಯಾಹಾರ ಧಾರಣಗಳು ಏಕಾಗ್ರತೆಗೆ, ಮಾನಸಿಕ ಆಂತರಿಕ ಶಾಂತತೆಗೆ ಮೆಟ್ಟಿಲುಗಳು ಅಂತ ನಾವು ಹೇಳ್ಬೋದಾಗಿದೆ ಸರ್.
ಅಷ್ಟಾಂಗ ಯೋಗದ ಭಾಗವಾಗಿರ್ತಕ್ಕಂತಹ ಪ್ರತ್ಯಾಹಾರ ಮತ್ತು ಧಾರಣದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
9964620229.
ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ.
9964620229.
ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಅಷ್ಟಾಂಗ ಯೋಗ ಇದರಲ್ಲಿ ಪ್ರತ್ಯಾಹಾರ ಮತ್ತು ಧಾರಣ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ಗುರುಬಸವರಾಜ್ ಯಲಗಚ್ಚಿನ್ ಅವರಿಂದ ಮಾಹಿತಿ ಕೇಳಿದಿರಿ.
ಎಸ್.ಡಿ.ಎಂ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು HJ Lakshmi ಹಾಗೂ ಜಿ ಸೌಭಾಗ್ಯ.